ಹದಿನೇಳು ವರ್ಷಗಳ ಬಳಿಕ ಮತ್ತು ನೆಕ್ಸ್ಟ್ ಡೇ ಬೆಂಗಳೂರಿನಲ್ಲಾದಂತಹ ಒಂದು ಸಂಭ್ರಮಾಚರಣೆ. ಆರ್ ಸಿ ಬಿಯನ್ನೇ ಬ್ಯಾನ್ ಮಾಡಬೇಕು, ಲೀಗನ್ನ ಬ್ಯಾನ್ ಮಾಡಬೇಕು ಅನ್ನುವಂತಹ ಮಟ್ಟಕ್ಕೆ ಹೋಗ್ತಾ ಇದೆ. ಆಮೇಲೆ ಇವ್ರು ನಿಜವಾಗ್ಲೂ ಲೀಗ್ ನಡ್ಸಕ್ಕಾಗತ್ತಾ? ಬೀದಿಗೆ ಬಂದು ಕೂತ್ಕೊಂಡ್ಬಿಡ್ತಾರೆ ಅಷ್ಟೇ ಇವರು. Chennai Super Kings C S K ತಂಡ ಐದು ಸರ್ತಿ ಕಪ್ ಗೆದ್ದಿದ್ದಾರೆ. ನೀವು ಆರ್ ಸಿ ಬಿಯನ್ನ ಬ್ಯಾನ್ ಮಾಡಿದ್ರೆ I P L ನಡೆಸೋದು ಬಹಳ ಕಷ್ಟ ಇದೆ. ಆರ್ ಸಿ ಬಿ ಯಾವಾಗ್ಲೂ ನಮ್ಮ ಒಂದು ಹೃದಯದಲ್ಲಿ ನಾವು ಸ್ಥಾನ ಕೊಟ್ಟಿದ್ದೀವಿ ಕ್ರಿಕೆಟ್ ಅಭಿಮಾನಿಗಳಾಗಿ. I P L ನಡೆಸೋದು ಬಹಳ ಕಷ್ಟ ಇದೆ. ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಪ್ರಪಂಚದಲ್ಲೇ ಅತ್ಯಂತ ಶ್ರೀಮಂತವಾದಂತಹ ಜನಪ್ರಿಯವಾದಂತಹ ಒಂದು ಲೀಗ್ ಅಂತ ಹೇಳಿದ್ರೆ ಅದು I P L. I P L Indian Premier ಲೀಗ್ನಲ್ಲಿ ಸಾಕಷ್ಟು ಜನಪ್ರಿಯತೆ ಮತ್ತು ತನ್ನದೇ ಆದಂತಹ ಒಂದು loyal and royal hard core ಅಭಿಮಾನಿಗಳನ್ನು ಹೊಂದಿರುವಂತಹ ಒಂದು ಆಟಗಾರರ ತಂಡ ಅಂತ ಹೇಳಿದ್ರೆ ಅದು ನಮ್ಮ ಹೆಮ್ಮೆಯ ಕರ್ನಾಟಕದ Royal Challengers Bangalore R C B ತಂಡ. ಹದಿನೇಳು ವರ್ಷಗಳ ಬಳಿಕ R C B I P L twenty twenty ಫೈವ್ನ ಫೈನಲ್ಸ್ನಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ಸೆಣಸಾಟವನ್ನು ನಡೆಸಿ ಕಡೆಗೂ ಹದಿನೆಂಟನೇ ಸೀಸನ್ನಲ್ಲಿ I P L ಹದಿನೆಂಟನೇ ಸೀಸನ್ನಲ್ಲಿ ಕಪ್ಪನ್ನು ಆರ್ ಸಿ ಬಿ ತಂಡ ತಮ್ಮದಾಗಿಸ್ಕೊಳ್ತು. ಈ ಸರ್ತಿ ಕಪ್ ನಮ್ದು, ಈ ಸರ್ತಿ ಕಪ್ ನಮ್ದು ಅಂತ ಅಭಿಮಾನಿಗಳು ಹೇಳ್ತಾನೆ ಇದ್ರು, ಇವರು ಕೂಡ ತಗೊಳ್ತಾ ಇರಲಿಲ್ಲ. ಆದರೆ ಫೈನಲಿ ಈ ಸರ್ತಿ ಕಪ್ ನಮ್ಮದೇ ಅನ್ನೋ ಥರ ಈ ಸಲ ಕಪ್ ನಮ್ದಾಯ್ತು. ಆದರೆ ಆ ಒಂದು ಅಭಿಮಾನ ಸಂಭ್ರಮ ನೋಡೋದಕ್ಕೆ ಎರಡು ಕಣ್ಣು ಸಾಲಿಲ್ಲ. ಅಂದರೆ ಅವರು ವಿನ್ ಆದಂಥ ಹೋಲ್ ನೈಟ್, ಆ ಇಡೀ ರಾತ್ರಿ ಆದಂಥ ಸಂಭ್ರಮಾಚರಣೆ ಇರಬಹುದು, ಮತ್ತು ನೆಕ್ಸ್ಟ್ ಡೇ ಬೆಂಗಳೂರಿನಲ್ಲಾದಂತಹ ಒಂದು ಸಂಭ್ರಮಾಚರಣೆ, ಸರ್ಕಾರದ ಕಡೆಯಿಂದ ಆಟಗಾರರಿಗಾದಂಥ ಒಂದು ಸನ್ಮಾನ, ತದನಂತರ ಕ್ರೀಡಾಂಗಣದಲ್ಲಿ ಆದಂಥ ಒಂದು ಒಂದು ಸೆಲೆಬ್ರೇಷನ್. ಆದರೆ ಆರ್ ಸಿ ಬಿ ತಂಡಕ್ಕೆ ಮತ್ತು I P ಎಲ್ಗೆ ಇದೇ ಒಂದು ಕಪ್ಪು ಚುಕ್ಕೆಯಾಗಿ ಪರಿಣಮಿಸ್ಬಿಡ್ತು. ಅಂದರೆ ಈ ಒಂದು ಸಂಭ್ರಮಾಚರಣೆ ಸಂದರ್ಭದಲ್ಲಿ ಆದಂತಹ ಒಂದು ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂಗೆ ಇಡೀ ದೇಶವೇ ಮಾತನಾಡುವಂತಹ ರೀತಿ ಒಂದು ಕಪ್ಪು ಚುಕ್ಕೆ ಆರ್ ಸಿ ಬಿ ಮೇಲೆ ಮತ್ತು I P L K S C A ಮೇಲೆ ಬಂತು. ಅದೇನಂತ ಹೇಳಿದ್ರೆ, ಈ ಒಂದು ಕಪ್ಪು ಚುಕ್ಕೆ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಆರ್ ಸಿ ಬಿಯನ್ನೇ ಬ್ಯಾನ್ ಮಾಡಬೇಕು, ಲೀಗನ್ನ ಬ್ಯಾನ್ ಮಾಡಬೇಕು ಅನ್ನುವಂಥ ಮಟ್ಟಕ್ಕೆ ಹೋಗ್ತಾ ಇದೆ. ಬ್ಯಾನ್ ಮಾಡುವಂಥದ್ದು ಅಷ್ಟು ಈಸಿನಾ? ಒಂದು ವೇಳೆ ಇವರು ಬ್ಯಾನ್ ಮಾಡಿದ್ರು ಅಂತಾನೆ ಇಟ್ಕೊಳ್ಳಿ ಆರ್ ಸಿ ಬಿಯನ್ನ, ಆಮೇಲೆ ಇವ್ರು ನಿಜವಾಗ್ಲೂ ಲೀಗ್ ನಡ್ಸಕ್ಕಾಗತ್ತಾ? ಬೀದಿಗೆ ಬಂದು ಕೂತ್ಕೊಂಡ್ಬಿಡ್ತಾರೆ ಅಷ್ಟೇ ಇವರು ಅಂತ ವಿಶ್ಲೇಷಕರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಯಾಕೆ ಅಂತ ನೋಡ್ತಾ ಹೋದ್ರೆ ಇದರ ಪರಿಣಾಮ ಸರ್ಕಾರ ಇದು ತಪ್ಪು ನಮ್ಮದಲ್ಲ, ಇದು ಆರ್ ಸಿ ಬಿ ಫ್ರಾಂಚೈಸಿ ತಪ್ಪು ಅಂತ ಆರ್ ಸಿ ಬಿ ವಿರುದ್ಧ, ಕೆ ಎಸ್ ಸಿ ಎ ವಿರುದ್ಧ, ವಿರಾಟ್ ಕೊಹ್ಲಿ ವಿರುದ್ಧ ಕೇಸ್ ದಾಖಲಾಗತ್ತೆ.
ಅದಕ್ಕೆ ಮ್ಯಾಜಿಸ್ಟ್ರೇಟ್ ವಿಚಾರಣೆ ಒಂದು ಕಡೆ, ಸಿ ಐ ಡಿಗೆ ತನಿಖೆಯನ್ನು ವರ್ಗಾವಣೆ ಮಾಡಿದ್ದಾರೆ ಅದು ಇನ್ನೊಂದು ಕಡೆ. ಜೊತೆಗೆ ಸಿದ್ದರಾಮಯ್ಯನವರು ಅಂದರೆ ರಾಜ್ಯ ಸರ್ಕಾರ ಇದರಲ್ಲಿ ಭಾಗಿಯಾದಂತಹ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡ್ತು. ಅಮಾನತಿನ ಜೊತೆಗೆ ಸಿ ಎಂ ತಮ್ಮ ರಾಜಕೀಯ ಕಾರ್ಯದರ್ಶಿನೇ ಅಮಾನತು ಮಾಡಿದ್ರು, ಅವರಿಗೆ ಗೇಟ್ ಪಾಸ್ ಕೊಟ್ಟರು. ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಮಧ್ಯ ಕೇಸಾಯಿತು ಮತ್ತು R C B marketing head Nikhil Sosale ಬಂಧನ ಆಯಿತು. ಇದೆಲ್ಲದರ ಜೊತೆಗೆ ಈಗ ಕೇಳಿ ಬರ್ತಾ ಇರುವಂತಹ ಒಂದು ಕೂಗು ಅಂತ ಹೇಳಿದ್ರೆ ಆರ್ ಸಿ ಬಿ ಮೇಲಿರುವಂತಹ ಕಪ್ಪು ಚುಕ್ಕೆಯ ಪರಿಣಾಮ ಈ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರ್ ಸಿ ಬಿಯನ್ನ ಬ್ಯಾನ್ ಮಾಡಬೇಕು ಮತ್ತು I P L ಅನ್ನು ಸ್ಟಾಪ್ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಒಂದಷ್ಟು ಕೂಗುಗಳು ಕೇಳಿ ಬರ್ತಾ ಇದೆ. ಚರ್ಚೆ ಆಗಬೇಕಾಗಿರುವಂತಹ ವಿಷಯ ಏನು ಅಂತ ಹೇಳಿದ್ರೆ, ನಾನು ಆಗಲೇ ಹೇಳ್ದಂಗೆ ಆರ್ ಸಿ ಬಿಗೆ ಇರುವಷ್ಟು ಲಾಯಲ್ ಫ್ಯಾನ್ಸ್ ಅಂದ್ರೆ ವ್ಯೂವರ್ಶಿಪ್ ಅಂತ ಏನು ಹೇಳ್ತೀವಲ್ಲ ನಾವು, ಅಂದ್ರೆ ಅದು ಅದು ಬಿಸ್ನೆಸ್ ವೈಸ್ ಯೋಚನೆ ಮಾಡ್ತಾ ಹೋದ್ರೆ ಅದು ಅಡ್ವರ್ಟೈಸಿಂಗ್ನಲ್ಲಿ ಇರಬಹುದು, ವ್ಯೂವರ್ಶಿಪ್ ಅಲ್ಲಿ ಇರಬಹುದು, ಏನೇ ಇರಬಹುದು. ಈ ಹಿಂದೆ ಮುಂಬೈ ಇಂಡಿಯನ್ಸ್ ಅವರು ಐದು ಸರ್ತಿ ಕಪ್ ಗೆದ್ದಿದ್ದಾರೆ. Chennai Super Kings C S K ತಂಡ ಐದು ಸರ್ತಿ ಕಪ್ ಗೆದ್ದಿದ್ದಾರೆ. ಆದರೆ ಅವರೆಲ್ಲರನ್ನ ಮೀರಿಸುವಂತಹ ಒಂದು ಅಭಿಮಾನಿ ವರ್ಗ ಆರ್ ಸಿ ಬಿಗಿದೆ. ಏನೇ ಆದರೂ ಕೂಡ ಇಲ್ಲಿಯ ತನಕವೂ ಆರ್ ಸಿ ಬಿಯ ಹಾರ್ಡ್ ಕೋರ್ ಅಭಿಮಾನಿಗಳು ಆರ್ ಸಿ ಬಿಯನ್ನು ಬಿಟ್ಟುಕೊಟ್ಟಿರಲಿಲ್ಲ. ಈಗ ಈ ಒಂದು ಪರಿಣಾಮ ಈ ರೀತಿ ಆಗದೇ ಇರೋರು ಕೂಗು ಅನ್ನಬೇಕು, ಒಟ್ಟಾರೆಯಾಗಿ ಇವ್ರನ್ನ ಬ್ಯಾನ್ ಮಾಡಬೇಕು ಅನ್ನುವಂಥ ಕೂಗು ಬರ್ತಾ ಇದೆ. ಒಂದು ಒಂದು ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಇಂದ ಯೋಚನೆ ಮಾಡಿದರೆ ಅಥವಾ ಆರ್ ಸಿ ಬಿ ಅಭಿಮಾನಿಯಾಗಿ ಯೋಚನೆ ಮಾಡ್ತಾ ಹೋದ್ರೆ I P L ನಡೆಸೋದು ಆರ್ ಸಿ ಬಿಯನ್ನು ಹೊರತುಪಡಿಸಿದ್ರೆ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಅಂತ ಹೇಳಲಾಗ್ತಾ ಇದೆ. We are damn sure ನೀವು ಆರ್ ಸಿ ಬಿಯನ್ನು ಬ್ಯಾನ್ ಮಾಡಿದರೆ I P L ನಡೆಸೋದು ಬಹಳ ಕಷ್ಟ ಇದೆ. ನೀವು ಬಿಸ್ನೆಸ್ ಯೋಚನೆ ಮಾಡಿದ್ರು ಅಷ್ಟೇ, ವ್ಯೂವರ್ಶಿಪ್ ಯೋಚನೆ ಮಾಡಿದ್ರು ಅಷ್ಟೇ, ಲೀಗ್ ತನ್ನ ಒಂದು ಗುಣಮಟ್ಟತೆ ಕ್ವಾಲಿಟಿಯನ್ನೇ ಕಳ್ಕೊಂಡ್ಬಿಡುತ್ತೆ ನೀವು ಆರ್ ಸಿ ಬಿಯನ್ನು ಬ್ಯಾನ್ ಮಾಡಿದ್ರೆ. ಅದನ್ನ ಯೋಚನೆ ಮಾಡಿ ತಲೆಯಲ್ಲಿಟ್ಕೊಳ್ಳಿ. ಖಂಡಿತ ನಾವು ಅಭಿಮಾನಿಗಳಾಗಿ, ಆರ್ ಸಿ ಬಿ ಅಭಿಮಾನಿಗಳಾಗಿ ಈ ಒಂದು ತಮ್ಮ ನಿರ್ಧಾರ ಆದರೆ ಖಂಡಿತ ನಾವು ಸಹಿಸೋದಿಲ್ಲ. ಆರ್ ಸಿ ಬಿ ಯಾವಾಗಲೂ ನಮ್ಮ ಒಂದು ಹೃದಯದಲ್ಲಿ ನಾವು ಸ್ಥಾನ ಕೊಟ್ಟಿದ್ದೀವಿ ಕ್ರಿಕೆಟ್ ಅಭಿಮಾನಿಗಳಾಗಿ. ಅದು ಕಪ್ ಗೆಲ್ತು ಬಹಳ ಸಂತೋಷ, ಆದರೆ ಸರ್ಕಾರದ ವೈಫಲ್ಯವೋ ಆರ್ ಸಿ ಬಿಯ ಗೊಂದಲವೋ ಗೊತ್ತಿಲ್ಲ, ಅದು ತನಿಖೆ ಆಗಲಿ. ಆದರೆ ಖಂಡಿತ ಸತ್ತಿರುವಂಥ ಹನ್ನೊಂದು ಜನರಿಗೆ ನಮ್ಮ ಮರುಕ ಇದೆ, ಆ ಸಾವಿಗೆ ನ್ಯಾಯ ಸಿಗಬೇಕು, ಒಪ್ಕೊಳ್ಳೋಣ. ಆದರೆ ಈ ಆರ್ ಸಿ ಬಿ ಮೇಲೆ ಗೂಬೆ ಕೂರಿಸೋದು, ಅವರನ್ನ ಹೊಣೆ ಮಾಡೋದು, ಆ ಕಾರಣಕ್ಕೆ ತಾವು ಆರ್ ಸಿ ಬಿಯನ್ನು ಬ್ಯಾನ್ ಮಾಡೋದು ಖಂಡಿತ ನಾವು ಸಹಿಸಲ್ಲ. ಇದಾಗಿತ್ತು ಹೊತ್ತಿನ ವಿಶೇಷ. ನೋಡ್ತಾ ಇರಿ ಅಶ್ವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.